ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ ಗೃಹಲಕ್ಷ್ಮಿ ಅನ್ನಭಾಗ್ಯ ಅಥವಾ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದೊಂದು ರೂಮರ್ಸ್ ಸುದ್ದಿಗಳು ಹರಿದಾಡ್ತಾ ಇದೆ, ಏನು ಅಂತ ತಿಳಿಸ್ಕೊಡ್ತೀನಿ. ಆಮೇಲೆ ಈಗ 11ನೇ ಕಂತು ಒಂದಿಷ್ಟು ಜನರಿಗೆ ಬಂದಿದೆ, ಅಥವಾ ಇನ್ನು ಮುಂದೆ ಕೂಡ 12 ಮತ್ತು 13ನೇ ಕಂತು ಬಿಡುಗಡೆ ಆಗುತ್ತೆ ಅಂತ ಇಟ್ಕೊಳ್ಳಿ, ಓಕೆನಾ. ನಿಮಗೆ ಬರಲಿಲ್ಲ ಅಂದರೆ ಯಾವ ತಪ್ಪಿಂದ ಬರದೇ ಇರುತ್ತೆ, ನಿಮಗೆ ಯಾಕೆ ಬಂದಿಲ್ಲ, ನಿಮಗೆ ಯಾಕೆ ಇನ್ನೂ 11 ಬಂದಿಲ್ಲ, ಮುಂದೆ ಏನಾದರೂ ನೀವು ಈ ತಪ್ಪು ಮಾಡಿದರೆ ನಿಮಗೆ ಯಾಕೆ 12 13 ಬರಲ್ಲ, ಈ ವಿಷಯವನ್ನು ನಿಮಗೆ ಕಂಪ್ಲೀಟ್ ಡೀಟೇಲಾಗಿ ಹೇಳ್ತೀನಿ, ಯಾವ್ದು ಮಾಡಬಾರ್ದು ಯಾವ್ದು ಮಾಡಬೇಕು ಅಂತ. ಅದಕ್ಕಿಂತ ಮೊದಲು ಸಾಕಷ್ಟು ಜನ ಮತ್ತೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ಕೇಂದ್ರ ಸರ್ಕಾರದಲ್ಲೂ ಕೂಡ ಪ್ರತಿ ತಿಂಗಳು 3000 ಕೊಡುವಂಥ ಯೋಜನೆ ಇದೆಯಂತೆ, ಹೌದಾ ಅಂಥೇಳಿ. ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ ಸಾಕು, ಕೇಂದ್ರ ಸರ್ಕಾರದಿಂದನೂ 3000 ಪ್ರತಿ ತಿಂಗಳು ಕೊಡ್ತಾರಂತೆ, ಹೌದಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಹೌದು, ಬಟ್ ಆದರೆ ಸ್ವಲ್ಪ ಬದಲಾವಣೆ ಇದೆ, ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲು ಇದ್ರ ಬಗ್ಗೆ ತಿಳಿಸಿ, ಆಮೇಲೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಯಾಕೆ ಲೇಟ್ ಆಗ್ತಾ ಇದೆ, ನೀವೇನು ತಪ್ಪು ಮಾಡಿದ್ದೀರಾ, ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲದ್ರ ಬಗ್ಗೆನೂ ಕೂಡ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ. ಮೊದಲನೇದಾಗಿ ಹೇಳಬೇಕು ಅಂದರೆ, ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಮಹಿಳೆಯರಿಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ 3000 ರೂಪಾಯಿ ಕೊಡ್ತಾರೆ ಅನ್ನೋದು ಕಂಪ್ಲೀಟ್ಲಿ ಫೇಕ್ ನ್ಯೂಸು, ಅದರ ಆ ರೀತಿ ಇಲ್ಲ, ಓಕೆನಾ. ಬಟ್ ಆದರೆ ಇನ್ನೊಂದಿದೆ ಖಂಡಿತವಾಗ್ಲೂ, ಅದು ಯಾಕೆ ಆ ರೀತಿ ಬಂತು ಅಂದರೆ, ಈಗ ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆಯನ್ನು ನಿರ್ಮಾಣ ಮಾಡಿರ್ತಾರೆ. ಮಹಿಳೆಯರು ಅರ್ಜಿ ಸಲ್ಲಿಸ್ಬೋದು, ಪುರುಷರು ಅರ್ಜಿ ಸಲ್ಲಿಸ್ಬೋದು, ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ, ಓಕೆನಾ. ನಿಮಗೆ ಕಂಪ್ಲೀಟ್ ಡೀಟೇಲ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಾದ ನಂತರ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗ ಏನು ಅಪ್ಡೇಟ್ ಇದೆ, ಏನು ರೂಮರ್ಸ್ ಇದೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ. ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ, ಭಾಳ ಹೊತ್ತು ಸಮಯ ತೊಗೊಳ್ಳಲ್ಲ, ಕೇವಲ ಒಂದು 10 ನಿಮಿಷದೊಳಗಡೆನೆ ಮುಗಿತೈತೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋ ನೋಡಿ. ನೀವು ಕೂಡ ಈ ವರ್ಗದ ಜನರ ಆಗಿದ್ದೀರಾ ಅಂದರೆ ದಯವಿಟ್ಟು ಈ ಯೋಜನೆಗೆ ಅರ್ಜಿ ಸಲ್ಲಿಸ್ರಿ. ಮಹಿಳೆಯರು ಸಲ್ಲಿಸ್ಬೋದು, ಅಥವಾ ಒಂದು ಮನೆಯಲ್ಲಿ ತಂದೆ ತಾಯಿ ಇಬ್ಬರು ಇದ್ದೀರಾ ಅಂದರೆ, ನೀವು ಮಕ್ಕಳು ಸಣ್ಣಕ್ಕಿದ್ದಾರೆ ಅಂದರೆ ನೀವು ಇಬ್ಬರು ಕೂಡ ಅರ್ಜಿ ಸಲ್ಲಿಸಿ, ನಿಮಗೆ ಇಬ್ಬರಿಗೂ 3-3 ಸಾವಿರ ರೂಪಾಯಿ, 6,000 ರೂಪಾಯಿನ ಪ್ರತಿ ತಿಂಗಳು ಪಡಿಬೋದು, ಓಕೆನಾ. ಯಾರು ಅರ್ಜಿ ಸಲ್ಲಿಸಬೇಕು, ಹೇಗೆ ಎಲ್ಲ ಬರುತ್ತೆ, ಎಷ್ಟು ಅಮೌಂಟನ್ನು ಪೇ ಮಾಡಬೇಕು, ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ. ಮೊದಲನೇದಾಗಿ ಗೂಗಲ್ಲಿ ಹೋಗಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಹೊಡೆದ್ರೆ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದ್ಬಿಟ್ಟು ನೀವು 18 ವರ್ಷದಿಂದ 40 ವರ್ಷದ ಒಳಗಿರಬೇಕು ಈ ಯೋಜನೆಯನ್ನು ಮಾಡಬೇಕು ಅಂದರೆ, ಓಕೆನಾ. ನಿಮ್ಮ ಮಂತ್ಲಿ ಇನ್ಕಮ್ಮು 15,000 ರೂಪಾಯಿಗಿಂತ ಕಡಿಮೆ ಇರಬೇಕು, ಅಂದರೆ ದಿನಕ್ಕೊಂದು 500 ರೂಪಾಯಿ ಕಡೆಗಿಂತ ಕಡಿಮೆ ಇರಬೇಕು. ಇದು ನಿಮಗೆ ಪ್ರತಿ ತಿಂಗಳು 3,000 ರೂಪಾಯಿ ಸಿಗುತ್ತೆ, ಓಕೆನಾ. ಆಮೇಲೆ ಇದು ನಿಮಗೆ ಆಮೇಲೆ annual turnover not exceed 1.5 crores. ಅಂದರೆ ಈಗ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ, ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು 3000 ರೂಪಾಯಿ ಕೊಡ್ತಾರೆ. ಆದರೆ ಸುಮ್ಮನೆ ಕೊಡಲ್ಲ, ಕೆಲವೊಂದೊಂದು ಕಂಡೀಷನ್ಗಳಿದೆ. ಆ ನಿಯಮಗಳನ್ನು ನೀವು ತಿಳ್ಕೊಂಡ್ರೆ ಮಾತ್ರ ಖಂಡಿತವಾಗ್ಲೂ ಕೂಡ ಕೊಡ್ತಾರೆ, ಓಕೆನಾ? ನೀವು ಅನ್ಆರ್ಗನೈಸ್ಡ್ ಕಾರ್ಮಿಕರು ಅಂದರೆ ನಿಮಗೆ ಯಾವುದೋ ಒಂದು ಆರ್ಗನೈಸ್ಡ್ ಕಂಪ್ನಿ ಅಂಡರಲ್ಲಿ, ಯಾವುದೋ ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಅಥವಾ ಯಾವುದೋ ಒಂದು ಕಂಪ್ನಿಯಿಂದ ಕೆಲಸ ಮಾಡ್ತಾಯಿದ್ರೆ ಅಂತಹ ಸಂಸ್ಥೆಗಳೆಲ್ಲದರಲ್ಲೂ ಕೂಡ ಈಗ ನಿಮಗೆ ಪೆನ್ಷನ್ ಅಂತ ಇರುತ್ತೆ, PF ಅಂತ ಇರುತ್ತೆ, ECS EPF ಇದ್ದೇ ಇರುತ್ತೆ, ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್ ಇದ್ದೇ ಇರುತ್ತೆ, ಅದರಲ್ಲಿ ಪೆನ್ಷನ್ ಇದ್ದೇ ಇರುತ್ತೆ. ಹಾಗಾಗಿ ಅನ್ಆರ್ಗನೈಸ್ಡ್ ವರ್ಕರ್ಸ್ ಅಂದರೆ ಕಟ್ಟಡ ಕಾರ್ಮಿಕರಾಗಿರ್ಬೋದು, ದಿನ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾರೆ, ಅಲ್ಲಿ ಯಾವುದೂ ಸೇಫ್ಟಿ ಇರಲ್ಲ, ಅವ್ರಿಗೆ ಯಾವುದೂ ಪೆನ್ಷನ್ ಇರಲ್ಲ. ಅಂಥ ವರ್ಗದ ಎಲ್ಲರೂ ಕೂಡ ಈ ಒಂದು ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಪೋಸ್ಟ್ ಆಫೀಸಲ್ಲೇ ಅಕೌಂಟ್ ಮಾಡಬೇಕು ಅಂತಿಲ್ಲ, ಯಾವ ಬ್ಯಾಂಕಲ್ಲೂ ಕೂಡ ಅಕೌಂಟ್ ಮಾಡಿ ನೀವು ಈ ಒಂದು ಅಕೌಂಟನ್ನು ಓಪನ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ಓಕೆನಾ? ಆಮೇಲೆ ಮಂತ್ಲಿ ಪ್ರತಿ ತಿಂಗಳು 3000 ರೂಪಾಯಿ ಕೊಡ್ತಾರೆ. ಅದರ ಜೊತೆಯಲ್ಲಿ ಯಾವುದೇ ಬೇರೆ ಪೆನ್ಷನ್ ಅಥವಾ ಬೇರೆ ನಿಮಗೆ ಯಾವುದೇ ಕಾಂಟ್ರಿಬ್ಯೂಷನ್ ಈ ರೀತಿ ತೊಗೊಂಡಿರಬಾರ್ದು ನೀವು, ಓಕೆನಾ? ಬೇರೆ ಏನೂ ಇಲ್ಲಪ್ಪ, ನಾನು ಹೊರಗಡೆ ಹೋಗ್ತೀನಿ, ಕೆಲಸ ಮಾಡ್ತೀನಿ, ಬರ್ತೀನಿ ಅಂದರೆ ನೀವು ಈ ಒಂದು ಯೋಜನೆಗೆ ಅರ್ಹರಾಗಿರ್ತೀರ, ಆರಾಮಾಗಿ ನೀವು ಮಾಡಿಸ್ಬೋದು. ಆನ್ಲೈನ್ನಲ್ಲೂ ಕೂಡ ನೀವು ಮಾಡ್ಬೋದು, ಅಥವಾ ಆಫ್ಲೈನಲ್ಲಿ ಅಂದರೆ ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲೂ ಮಾಡಿಸ್ಬೋದು, ಇಲ್ಲ ಅಂದರೆ ಯಾವುದೇ CSC ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೇನಾದರೂ ಈಗ ನಿಮಗೆ ಅಥವಾ ನೀವು ನೋಡ್ತಾ ಇದ್ದೀರಾ ಈ ವಿಡಿಯೋನ, ನಿಮಗೇನಾದರೂ ಈಗ 25 ವರ್ಷ ಅಂದರೆ ಎಷ್ಟು ಕಟ್ಟಬೇಕು ಅಂಥೇಳಿ ಸುಮ್ಮನೆ ನೀವು ಈ ಕಾರ್ಡ್ ಇದೆ, ನಿಮ್ಮ ಹತ್ರ ಈ ಶ್ರಮ್ ಕಾರ್ಡ್ ಇದೆ ಅಂತ ಅಂದ ತಕ್ಷಣ ಬರಲ್ಲ, ಓಕೆನಾ? ನೀವು ಈ ಯೋಜನೆಯಲ್ಲಿ ಸ್ಕೀಮ್ನಲ್ಲಿ ನೀವು ಇಂತಿಷ್ಟು ಅಮೌಂಟ್ ಅಂತ ಭಾಳ ಕಡಿಮೆ ಅಮೌಂಟು, 18 ವರ್ಷ ನಿಮ್ಮ ಮಗುಗಿದೆ ಅಥವಾ ನಿಮಗೆ 18 ವರ್ಷ ಇದೆ ಅಂದರೆ ನೀವು ಕೇವಲ 55 ರೂಪಾಯಿ ಕಟ್ಟಿದರೆ ಸಾಕು. ಗೌರ್ಮೆಂಟ್ 55 ರೂಪಾಯಿ ಕಟ್ಟುತ್ತೆ. 110 ರೂಪಾಯಿ ಕಾಂಟ್ರಿಬ್ಯೂಷನ್ನಿಂದ ನೀವು ನಿಮ್ಮ ಒಂದು 18ರಿಂದ ಹಿಡಿದು 60 ವರ್ಷದವರೆಗೂ ನೀವು ಆಟೋಮೆಟಿಕ್ ನಿಮ್ಮ ಬ್ಯಾಂಕಿಂದ ಕಟ್ಟಾಗ್ತಾ ಹೋಗ್ತಾ ಇರುತ್ತೆ. ಮೊದಲ ಪೇಮೆಂಟ್ ಮಾತ್ರ ನೀವು ಕಟ್ಟಬೇಕಾಗಿರುತ್ತೆ, ಓಕೆನಾ? ಈ ರೀತಿಯಾಗಿ ಪೇಮೆಂಟ್ ಮಾಡ್ತಾ ಹೋದರೆ ನಿಮಗೆ ಚಾರ್ಟ್, ಕಂಪ್ಲೀಟ್ ಚಾರ್ಟ್ ನೀವು ನೋಡ್ತಾ ಹೋದರೆ ನೀವು 18 ವರ್ಷ ಆಗಿದ್ದರೆ 55 ರೂಪಾಯಿ ಕಟ್ಟಬೇಕಾಗತ್ತೆ, 20 ವರ್ಷ ಆಗಿದ್ದರೆ 61 ರೂಪಾಯಿ ಕಟ್ಟಬೇಕಾಗತ್ತೆ, 25 ವರ್ಷ ಆದರೆ 80 ರೂಪಾಯಿ ಕಟ್ಟಬೇಕಾಗುತ್ತೆ, 30 ವರ್ಷ ಆದರೆ 105 ರೂಪಾಯಿ ಕಟ್ಟಬೇಕಾಗತ್ತೆ, 40 ವರ್ಷ ಆದರೆ 200 ರೂಪಾಯಿ ಕಟ್ಟಬೇಕಾಗತ್ತೆ. ನೋಡಿ, 18 ವರ್ಷಕ್ಕೆ ಶುರು ಮಾಡಿದರೆ ಬರೀ 55 ರೂಪಾಯಿ, 40 ವರ್ಷಕ್ಕೆ ನೀವು ಶುರು ಮಾಡಿದರೆ 200 ರೂಪಾಯಿ ಕಟ್ಟಬೇಕಾಗತ್ತೆ, ಓಕೆನಾ? ಹಾಗಾಗಿ ಕೇಂದ್ರ ಸರ್ಕಾರದಿಂದ ನೀವು ಎಷ್ಟು ಕಟ್ಟಿರ್ತೀರೋ ಅಷ್ಟು ಅಮೌಂಟ್ ಅವ್ರು ಕಟ್ಬಿಟ್ಟು ನಿಮಗೆ 60 ವರ್ಷ ಆಗೋ ತನಕ ಆಟೋಮೆಟಿಕ್ ನಿಮ್ಮ ಅಕೌಂಟಿಂದ ಡೆಬಿಟ್ ಆಗ್ತಾ ಹೋಗುತ್ತೆ. ನೀವು ಮಹಿಳೆಯರು ಅಥವಾ ಪುರುಷರು ಇಬ್ಬರೂ ಕೂಡ ಅರ್ಜಿ ಸಲ್ಲಿಸಿ 60 ವರ್ಷ ಆದ ನಂತರ ನಿಮಗೂ ಕೂಡ ಒಂದು ಸೇಫ್ಟಿ ಇರಲಿ. ನಿಮಗೂ ಕೂಡ ಈಗ ಗೌರ್ಮೆಂಟ್ ಕೆಲಸದಲ್ಲಿ ಇರೋರಿಗೆ ಆಲ್ರೆಡಿ ಸೇಫ್ಟಿ ಇರುತ್ತೆ, ಓಕೆನಾ? ಗೌರ್ಮೆಂಟ್ ಕೆಲಸದಲ್ಲಿ ಇರೋರಿಗೆ ಆಲ್ರೆಡಿ ಸೇಫ್ಟಿ ಇರುತ್ತೆ, ಅವರಿಗೆ ಒಂದು ಏಜ್ ಆದಮೇಲೆ ಪೆನ್ಷನ್ ಅಂತ ಬರುತ್ತೆ, ಓಕೆನಾ? ಬಟ್ ಆದರೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೂ ಕೂಡ ಅನುಕೂಲ ಆಗಲಿ ಅಂಥೇಳಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ. ಹಾಗಾಗಿ ಇದೊಂದು ಇದ್ರ ಬಗ್ಗೆ ಏನೇ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ. ಈ ಚಾಟನ್ನು ಸ್ಕ್ರೀನ್ ಶಾಟ್ ಹೊಡೆದು TELEGRAM ಮತ್ತು WhatsApp ಲ್ಲಿ ಹಾಕಿರ್ತೀನಿ, ಡೀಟೇಲಾಗಿ ನೋಡ್ಕೊಳ್ಳಿ. ಆದಷ್ಟು ಎಲ್ಲರೂ ಮಾಡಿಸಿ, ಓಕೆನಾ? ಯಾರು ನೀವು ಯಾವುದೇ ಒಂದು PF ಅಥವಾ ಪೆನ್ಷನ್ ಹಣಕ್ಕೆ ಯಾವುದೇ ಒಂದು ಸ್ಕೀಮಲ್ಲಿ ಯೋಜನೆ ಹಾಕಿಲ್ಲ ಅಂದರೆ ದಯವಿಟ್ಟು ಇದರಲ್ಲೂ ಕೂಡ ಮಾಡಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಮಾಡಿಸ್ಬೋದು, ಅಸಂಘಟಿತ ಕಾರ್ಮಿಕರು ಎಲ್ಲರೂ ಕೂಡ ಮಾಡಿಸ್ಬೋದು, ಓಕೆನಾ? ಇನ್ನು ಇದೇ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಯೋಜನೆ ಹೆಸರು. ನಿಮ್ಮ ಹತ್ರ ಈ ಶ್ರಮ್ ಕಾರ್ಡ್ ಇದ್ದರೆ ನೀವು ಈ ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು. ಸುಮ್ಮನೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ ಪ್ರತಿ ತಿಂಗಳು 3000 ರೂಪಾಯಿ ಕೊಡ್ತಾರೆ ಅನ್ನೋದು ಫೇಕ್ ನ್ಯೂಸು. ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಈ ಯೋಜನೆಯನ್ನೇ ಅವರು ಆ ರೀತಿಯಾಗಿ ಹಾಕಿರ್ತಾರೆ, ಓಕೆನಾ? ಕೆಲವರು ಆ ರೀತಿಯಾಗಿ ಹಾಕಿರ್ತಾರೆ. ಹಾಗಾಗಿ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿ 3000 ರೂಪಾಯಿ ಸಿಗುತ್ತೆ ಅಂತ ಯಾರೋ ಫೇಕ್ ನ್ಯೂಸ್ ಹರಡ್ಸಿರ್ತಾರೆ, ಅದೇ ಸುದ್ದಿ ಎಲ್ಲ ಕಡೆ ಆಗಿರುತ್ತೆ, ಓಕೆನಾ? ಇನ್ನು gruhalakshmi yojana ಈಗ ಯಾವಾಗ ನಿಮಗೆ ಈಗ ಅಂತಲ್ಲ, ಮೊದಲು ಕೂಡ ಇದೇ ರೀತಿ gruhalakshmi yojana ಬಂದಾಗತ್ತೆ, ಹಣ ಕೊಡೋದಕ್ಕೆ ಆಗಲ್ಲ, ಸರ್ಕಾರ ಕೊಡಲ್ಲ ಅಂಥೇಳಿ ಸಾಕಷ್ಟು ಜನ ಮೊದಲು ಕೂಡ ಇದೇ ರೀತಿ ರೂಮರ್ಸನ್ನು ಹಬ್ಸಿದ್ರು. ಬಟ್ ಚುನಾವಣೆ ಆದ ನಂತರ, ಲೋಕಸಭೆ ಚುನಾವಣೆ ಆದ ನಂತರ gruhalakshmi yojana ಬರ್ತಾ ಇಲ್ಲ, ನಿಂತೋಯ್ತು ಅಂಥೇಳಿ ರೂಮರ್ಸ್ಗಳನ್ನು ಹಬ್ಸಿದ್ರು. ಯಾವಾಗ ಒಂದು ತಿಂಗಳು 2 ತಿಂಗಳು ಲೇಟ್ ಆಗುತ್ತೆ ಅವಾಗೆಲ್ಲ ಈ ರೀತಿ ರೂಮರ್ಸ್ಗಳನ್ನು ಹಬ್ಬಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ರೀತಿ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಮೊನ್ನೆ ಲಾಸ್ಟ್ ವೀಕು ನಾನು CM ಸಿದ್ದರಾಮಯ್ಯನವರು ಕೂಡ ಏನು ಮಾಹಿತಿ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸಿದ್ದೇನೆ. ಆಮೇಲೆ ನೀವು ಎಲ್ಲವೂ ಸರಿ ಇದೆ, ಎಲ್ಲವೂ ಸರಿ ಇದೆ ಅಂದಾಗ ಅನವಶ್ಯಕವಾಗಿ ಕೆಲವೊಂದು ತಪ್ಪುಗಳನ್ನು ನೀವು ಮಾಡೋಕ್ಕೆ ಹೋಗಬಾರ್ದು, ಓಕೆನಾ? ಏನು ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಮೊದಲನೇದಾಗಿ ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೀವು ನಿಮ್ಮ ಒಂದು ಗೃಹಲಕ್ಷ್ಮಿ ಯಾವುದೇ DBT ಹಣ, ಅನ್ನಭಾಗ್ಯ ಹಣ ಬರ್ತಾ ಇದೆ, ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಅಥವಾ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇದೆ, ನಿಮ್ಮ ತಂದೆ ತಾಯಂದಿರಿಗೆ, ನಿಮ್ಮ ತಂದೆಗೆ ಓಲ್ಡ್ ಏಜ್ ಪೆನ್ಷನ್ ಬರ್ತಾ ಇದೆ, ತಾಯಿಗೆ ಯಾವುದೋ ಒಂದು ಪೆನ್ಷನ್ ಬರ್ತಾ ಇದೆ ಅಂತಂದರೆ ಎಲ್ಲವೂ ಕೂಡ DBT ಮುಖಾಂತರನೇ ಹಣ ಬಿಡುಗಡೆ ಆಗ್ತಾ ಇರುತ್ತೆ, ಓಕೆನಾ? DBT ಮುಖಾಂತರ ಹಣ ಬಿಡುಗಡೆ ಆಗ್ತಾ ಇರುವಾಗ ಒಂದು ಸರಿ ನೀವು DBT ಯಾವ ಬ್ಯಾಂಕ್ ಅಕೌಂಟನ್ನು ಆಧಾರ್ ಲಿಂಕಿಗೆ ಕೊಟ್ಟಿರ್ತೀರ ಅಥವಾ ಆಧಾರ್ ಸೀಡಿಂಗಿಗೆ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರಲ್ಲ, ಆ ಬ್ಯಾಂಕ್ ಅಕೌಂಟ್ ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಬರೋದು ತುಂಬ ಲೇಟ್ ಆಗಿಬಿಡುತ್ತೆ. ಈ ರೀತಿಯಾಗಿ ಕೆಲವರು ನಮಗೆ ಆ ಬ್ಯಾಂಕ್ ಸರಿ ಇಲ್ಲ, ಈ ಬ್ಯಾಂಕ್ ಸರಿ ಇಲ್ಲ ಅಂತ ಪದೇ ಪದೇ ಬ್ಯಾಂಕ್ ಅಕೌಂಟನ್ನು ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡ್ತಾ ಇರೋದ್ರಿಂದ ಗೃಹಲಕ್ಷ್ಮಿ ಹಣ ಬರೋದು ಲೇಟ್ ಆಗುತ್ತೆ, ಓಕೆನಾ? ಆಮೇಲೆ ಮತ್ತೆ ಈಗ ಇದು ಅನಿವಾರ್ಯ ಅಲ್ಲ, ಇದು ನೀವೇ ಬೇಕು ಅಂತ ಚೇಂಜ್ ಮಾಡಿಸೋದು. ಹಾಗಾಗಿ ಅನಿವಾರ್ಯತೆ ಇದ್ದರೆ ಮಾತ್ರ ಮಾಡಿಸಿ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರು ಕೂಡ ಗೃಹಲಕ್ಷ್ಮಿ ಹಣ ಬರೋದು ಲೇಟ್ ಆಗುತ್ತೆ. ಈ ರೀತಿಯಾಗಿ ಆಧಾರ್ ಸೀಡಿಂಗ್ ಬದಲಾವಣೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ, ಅಥವಾ ಏನೋ ಒಂದು ಬದಲಾವಣೆ ಮಾಡಿಸಿ, ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಅಂದರೆ ಕೆಲವರು ಮೊಬೈಲ್ ನಂಬರ್ ಬದಲಾವಣೆ ಮಾಡಿದ್ರೆ ಆಗುತ್ತಾ ಅಥವಾ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ರೆ ಆಗುತ್ತಾ, ಆ ರೀತಿಯಾಗಿ ಯಾವುದೇ ರೀತಿ ತೊಂದರೆ ಇಲ್ಲ. ಇವು ನಿರಂತರವಾಗಿ ಪ್ರಶ್ನೆಗಳು ಬರ್ತಾ ಇರೋದ್ರಿಂದ ನಾನು ಇದು ಎರಡನೇ ಬಾರಿ ನಿಮ್ಗೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಹೌದು, ನಿಮಗೆ ಈ ಎರಡು ಡೌಟ್ಗಳ ಬಗ್ಗೆನೂ ನಿರಂತರವಾಗಿ ಪ್ರಶ್ನೆ ಬರ್ತಾ ಇರುತ್ತೆ. ಆಧಾರ್ ಕಾರ್ಡಲ್ಲಿ ಫೋನ್ ನಂಬರ್ ಚೇಂಜ್ ಮಾಡಿದ್ದೀವಿ, ಏನಾರು ಪ್ರಾಬ್ಲಮ್ ಆಗುತ್ತಾ? ನಾವು ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸಿದ್ದೀವಿ, ಏನಾರು ಪ್ರಾಬ್ಲಮ್ ಆಗುತ್ತಾ? ಪ್ರಾಬ್ಲಮ್ ಆಗುತ್ತೆ. ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸಿದ್ರೆ ಲೇಟ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದ್ರೆ ಈಗ ಯಾವುದೋ ಒಂದು ಹೆಸರು ಬದಲಾವಣೆ ಆಗೋದಿರುತ್ತೆ, ಎಲ್ಲವೂ ಸರಿ ಇರುತ್ತೆ, ಹಣ ಬರ್ತಾ ಇರುತ್ತೆ ಅಂದರೆ ಮಾಡ್ಸೋಕೆ ಹೋಗಬೇಡಿ. ಅವಶ್ಯಕತೆ ಇದ್ದರೆ ಮಾತ್ರ ಆಧಾರ್ ಸೀಡಿಂಗ್ ಬದಲಾವಣೆ, ರೇಷನ್ ಕಾರ್ಡ್ ತಿದ್ದುಪಡಿ ಇವೆರಡನ್ನು ಮಾಡಿಸ್ಬೇಕಾಗತ್ತೆ ಅಂತ ಹೇಳ್ತಾ, ಹಾಗಾಗಿ ಏನೇ ರೂಮರ್ಸ್ ಇದ್ದರೂ ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈಗಿರೋಂಥ ಮಾಹಿತಿ ಪ್ರಕಾರ ಈ ತಿಂಗಳ ಎಂಡ್ ಒಳಗೆ ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ನಾವೇನು ನಿಮಗೆ ತಿಳಿಸಿದ್ದೀವಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಬಗ್ಗೆ, ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಾವು ಯಾವುದೇ ಒಂದೇ ವಿಷಯಕ್ಕೆ ಸ್ಟಿಕಾನ್ ಆಗಲ್ಲ, ಬೇರೆ ಬೇರೆ ವಿಷಯಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾನೇ ಇರ್ತೀವಿ, ನಿರಂತರವಾಗಿ ಕೊಡ್ತಾ ಇರ್ತೀವಿ. ಅದರಲ್ಲಿ ಎಷ್ಟೇ ಜನ ಕಮೆಂಟ್ ಮಾಡಿ ಕೇಳಿದ್ರೂ ಸಹ ಕೆಲವರಿಗೆ ಇದ್ರ ಬಗ್ಗೆ ಮಾಹಿತಿ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ಓಕೆನಾ? ಖಂಡಿತವಾಗ್ಲೂ ತಿಳಿಸುವಂಥ ಕೆಲಸವನ್ನು ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಇಂಥ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. TELEGRAM ಮತ್ತು WhatsAppಗೆ ಜಾಯಿನ್ ಆಗಿ ಈ ಚಾರ್ಟನ್ನು ನಿಮಗೆ ಅಲ್ಲಿ ಸ್ಕ್ರೀನ್ ಚಾರ್ಟನ್ನು ಕಳಿಸುವಂಥ ಕೆಲಸವನ್ನು ಮಾಡ್ತೀನಿ. Thank you so much for watching.